ಸೊ ಒಂದು ವಿಷಯ ಹೇಳಲೇಬೇಕು, ಇವರಿಬ್ರು ಇತ್ತೀಚೆಗೆ ಒಂದೇ ಮನೇಲಿ ಇದ್ರು, ಅವರಿಬ್ರು ಒಂದೇ ಒಂದೇ ಜೊತೆಗೆ ಸಿಗೋದು ಬಹಳ ಕಷ್ಟ ಇದೆ. ಇವ್ರು ಒಂದ್ ಸೆಟ್ಟಲ್ಲಿ ಇರ್ತಾರೆ, ಇವ್ರು ಒಂದ್ ಸೆಟ್ ಸೆಟ್ಟಲ್ಲಿ ಇರ್ತಾರೆ. ಇಬ್ರು ನಿರ್ಮಾಪಕರು, ಇಬ್ರು ಇಬ್ರು ನಟರು. ಅಂಡ್ ಈ ವಿಚಾರ ಒಂದು ಹೇಳಲೇಬೇಕು, ಅಂತ ಅಂತ ಬ್ಯುಸಿ ಇರೋ ಇಬ್ರು ಒಂದೇ ಸಿನಿಮಾನ ಒಟ್ಟಿಗೆ ನೋಡಕ್ ಬಂದಿರೋದು ಖುಷಿ ಆಯ್ತು. ಬೇರೆ ಬೇರೆ ಬಂದ್ರ ಅಂತ ಇಲ್ಲಿ ಒಟ್ಟಾದ್ರ. ಹಾ, ಸೊ ಇನ್ನೊಂದು ವಿಶೇಷವಾಗಿರುವ ವಿಚಾರ ಅಂತ ಹೇಳಿದ್ರೆ, ಮೊದಲನೇ ದಿನ ದಿವಸದಿಂದ ನಾನು ನೋಡ್ತಿದ್ದೀನಿ ಅಂತ ಹೇಳಿದ್ರು. ನಂಗೆ ಇವರಿಂದ ಇವ್ರ ಪರಿಚಯ. ಯಾಕಂತ ಹೇಳಿದ್ರೆ, ನನ್ನನ್ನ ಈ ಕನ್ನಡ ಚಿತ್ರರಂಗಕ್ಕೆ ಕರ್ಕೊಂಡು ಬಂದಿದ್ದು, ನನ್ನ ತಮ್ಮ ಅಂತ ಪರಿಚಯ ಮಾಡಿಸಿ ನನ್ನ ನನ್ನನ್ನ ಈ ಇಂಡಸ್ಟ್ರಿಗೆ ಎಂಟ್ರಿ ಕೊಡಿಸಿದ್ದು ಸುಪ್ರೀತಾ ಶೆಟ್ಟಿ ಅವರು. ಸೊ ವೆರಿ ಹ್ಯಾಪಿ ಅಂಡ್ ಖುಷಿ, ತುಂಬಾ ಖುಷಿ ಆಗ್ತಿದೆ ಅವ್ರು ಇವತ್ತು ಇಲ್ಲಿರೋದು. Thank you, thank you for being here. I and ನನ್ನ ಪ್ರತಿ ಹೆಜ್ಜೆಯಲ್ಲೂ ಜೊತೆಗಿದ್ದಾರೆ, ಇವತ್ತಿಗೂ ಇಲ್ಲಿ ಇರೋದು ಆ, ತುಂಬಾ ಖುಷಿ ವಿಚಾರ. Thank you, thank you ಪ್ರಮೋದಣ್ಣ.
Thank you, thank you so much, thank you so much, thank you. All the best, super ಆಗಿ. Very nice.